ಪ್ರೀತಿಯ ಆತ್ಮೀಯ ಬಂಧುಗಳೇ, ಹೇಗಿದ್ದೀರಾ? ಇವತ್ತು ನಾನು ಪ್ರತಿದಿನ ನಮ್ಮ ಮನೆಯಲ್ಲಿ ಊಟಕ್ಕೆ ಒಂದು ಸಾಂಬಾರು ಮಾಡೇ ಮಾಡ್ತೀವಲ್ಲ, ಸಾಂಬಾರ್ ಅಂತ ಇಲ್ಲೆಲ್ಲರೂ ಹೇಳ್ತಾರೆ, ಆದರೆ ನಾವು ಹುಳಿ ಅಂತ ಹೇಳ್ತೀವಿ. ಆ ಹುಳಿಯಲ್ಲಿ ಅನೇಕ ರೀತಿಯ ಹುಳಿಗಳನ್ನು ಮಾಡ್ತೀವಿ ನಾವು. ಬೋಳ್ ಹುಳಿ ಅಂತ ಮಾಡ್ತೀವಿ, ಬೇಳೆ ಹಾಕಿಬಿಟ್ಟು ಮಾಮೂಲಿ ಹುಳಿ ಮಾಡ್ತೀವಿ, ಮಜ್ಜಿಗೆ ಹುಳಿ ಮಾಡ್ತೀವಿ, ಈ ಥರ ಸುಮಾರು ವಿಧವಾದ ಹುಳಿಗಳನ್ನು ಮಾಡ್ತೀವಿ. ಅದರಲ್ಲಿ ನಾನು ಇವತ್ತು ನಿಮಗೆ ಸಿಂಪಲ್ಲಾದ ಸೀಮೆ ಬದನೆಕಾಯಿ ಹುಳಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಏನಿಲ್ಲ, ಇವತ್ತು ನಾನು ಅಡುಗೆಗೆ ಅದನ್ನು ಸೀಮೆ ಬದನೆಕಾಯಿ ಹುಳಿ ನಮ್ಮನೇಲಿ ಎಲ್ರಿಗೂ ತುಂಬ ಇಷ್ಟ. ಸಾಮಾನ್ಯ ಅದಕ್ಕೆ ಈರುಳ್ಳಿ ಹಾಕಿ ಮಾಡ್ತಾರೆ ಕೆಲವರು, ಆದರೆ ನಮ್ಮನೇಲಿ ನಾವು ಈರುಳ್ಳಿ ಬೆಳ್ಳುಳ್ಳಿ ಬಳಕೆ ಸ್ವಲ್ಪ ಕಡಿಮೆನೆ. ತುಂಬ ಅಪರೂಪವಾದ ಅಡುಗೆಗಳಿಗೆ ಈರುಳ್ಳಿ ಬಳಸ್ತೀವಿ, ಇಲ್ಲ ಅಂದರೆ ನಾವು ಈರುಳ್ಳಿ ಇಲ್ಲದೇನೆ ಮಾಡೋದು ಜಾಸ್ತಿ ಅಡುಗೆಗಳನ್ನು. ಹಾಗಾಗಿ ನಿಮಗೆ ಆ ಅಡುಗೆ ಈರುಳ್ಳಿ ಬೆಳ್ಳುಳ್ಳಿ ಬಳಸದೆ ನಾವು ಹೇಗೆ ಮಾಡ್ತೀವಿ ಸೀಮೆ ಬದನೆಕಾಯಿ, ಸಿಂಪಲ್ಲಾದ ಸೀಮೆ ಬದನೆಕಾಯಿ ಹುಳಿ ಅದು ಹೇಗೆ ಅಂತ ನಿಮಗೆ ತೋರಿಸ್ತೀನಿ. ಅದಕ್ಕೆ ಏನೇನು ಸಾಮಾನು ಬೇಕಾಗತ್ತೆ ಅದನ್ನು ನಿಮ್ಗೆ ಹೇಳ್ತೀನಿ, ತೋರಿಸ್ತೀನಿ. ಅದು ನಾವು ಪ್ರತಿದಿನ ಅಡುಗೆಗೆ ಹುಳಿ ಮಾಡಬೇಕು ಅಂದರೆ ತಾಜಾ ಆಗಷ್ಟೇ ನಾವು ಹುರ್ಕೊಂಡು ಅದನ್ನು ಮಿಕ್ಸಿನಲ್ಲಿ ರುಬ್ಕೊಂಡೇ ಹುಳಿ ಮಾಡೋದು. ನಾವು ಪೌಡ್ರ್ ಹಾಕಿ ಹುಳಿ ಮಾಡಿ ಅಭ್ಯಾಸನೇ ಇಲ್ಲ. ಬರೇ ಇಡ್ಲಿಗೆ ಸಾಂಬಾರು ಮಾಡ್ತೀವಲ್ಲ, ಆ ಸಾಂಬಾರಿಗೆ ಮಾತ್ರ ಪೌಡ್ರ್ ಹಾಕ್ತೀವಿ. ಇಲ್ಲ ಅಂದರೆ ನಾವು ಸಾಮಾನ್ಯ ಪ್ರತಿದಿನ ಹುರ್ಕೊಂಡು ಅದನ್ನು ತೆಂಗಿನಕಾಯಿ ಜೊತೆ ರುಬ್ಬಿನೇ ನಾವು ಹುಳಿ ಮಾಡೋದು. ನಿಮ್ಗೆ ಅದು ಹೇಗೆ ಅಂತ ನಾನು ತೋರಿಸ್ತೀನಿ. ಅದಕ್ಕೆ ಏನೇನು ಸಾಮಾನು ಬೇಕು ಅನ್ನೋದನ್ನು ನೋಡ್ಕೊಳ್ಳೋಣ. ಇದೇನು ಸುಷ?
ಉದ್ದಿನಬೇಳೆ.
ಉದ್ದಿನ ಬೇಳೆ,
ಕಡಲೆಬೇಳೆ,
ಕಡಲೆಬೇಳೆ, ಮೆಂತೆ, ಜೀರಿಗೆ, ಧನಿಯಾ, ಕರಿಬೇವು, ಬ್ಯಾಡಗಿ ಮೆಣಸಿನಕಾಯಿ, ಬೆಲ್ಲ, ಕಾಯಿ ತುರಿ,
ಮೆಂತೆ, ಜೀರಿಗೆ, ಧನಿಯಾ, ಕರಿಬೇವು, ಬ್ಯಾಡಗಿ ಮೆಣಸಿನಕಾಯಿ, ಬೆಲ್ಲ, ಕಾಯಿ, ಕಾಯಿ ತುರಿ, ಹುಣಸೆಹಣ್ಣು,
ಹುಣಸೆ ಹಣ್ಣು,
ಇಂಗು, ಉಪ್ಪು,
ಇಂಗು, ರುಚಿಗೆ ತಕ್ಕಷ್ಟು ಉಪ್ಪು. ಇಲ್ಲಿ ನಾನು ಕಡಲೆಬೇಳೆ ಒಂದು ಅರ್ಧ ಚಮಚ ತಗೊಂಡಿದ್ದೀನಿ. ಅರ್ಧ ಚಮಚ ಕಡಲೆಬೇಳೆ, ಒಂದು ಮುಕ್ಕಾಲು ಚಮಚ ಉದ್ದಿನಬೇಳೆ, ಹಾಗೆ 2 ಚಮಚ ಧನಿಯಾ, ಕಾಲು ಚಮಚ ಜೀರಿಗೆ, ಅದ್ರ ಜೊತೆ ಒಂದು 10ರಿಂದ 12 ಕಾಳು ಮೆಂತ್ಯ. ಅಂದರೆ ನಿಮಗೆ ತುಂಬ ಚಿಟಿಕೆ ಅಷ್ಟು, ತುಂಬ ಇಲ್ಲ, ಒಂದು 2 ಬೆರಳಲ್ಲಿ ನೀವು ಎತ್ತಿ ಹಾಕಿದ್ರೆ ಸಾಕಾಗತ್ತೆ ಅಷ್ಟು ಮೆಂತ್ಯ. ಆದರೆ ಮೆಂತ್ಯ ಹಾಕಿದಾಗ ನಿಮಗೆ ಆ ಪರಿಮಳ ತುಂಬ ಚೆನ್ನಾಗಿ ಬರುತ್ತೆ. ಅದೇ ರೀತಿ ಕೆಲವು ಅಡುಗೆಗಳಿಗೆ, ಕೆಲವು ಹುಳಿಗಳಿಗೆ ನಾನು ಜೀರಿಗೆ ಬಳಸಲ್ಲ. ಕೆಲವು ಹುಳಿಗಳಿಗೆ ಬರೇ ಧನಿಯಾ, ಮೆಂತ್ಯ, ಉದ್ದಿನಬೇಳೆ, ಬ್ಯಾಡಗಿ ಮೆಣಸ್ಗೆ ಹಾಕಿ ಜೊತೆಲಿ ಮಾಡ್ತೀವಿ. ಅದು ನಿಮ್ಗೆ ಇನ್ಯಾವತ್ತಾದರೂ ಒಂದಿನ ತೋರಿಸ್ತೀನಿ. ಇವತ್ತು ಸೀಮೆ ಬದನೆಕಾಯಿ ಹುಳಿಗೆ ನಾವಿಷ್ಟು ಸಾಮಾನನ್ನು ಬಳಸಿ ಮಾಡ್ತಾಯಿದ್ದೀವಿ. ಅದ್ರ ಜೊತೆ ಒಂದು 100 ಗ್ರಾಮ್ ಅಷ್ಟು ತೊಗರಿಬೇಳೆ.
ನಾನು ತೊಗರಿ ಬೇಳೆನ ಚೆನ್ನಾಗಿ ತೊಳೆದು ಕುಕ್ಕರಲ್ಲಿ ಒಂದು 3ರಿಂದ 4 ವಿಸಿಲ್ ಕೂಗಿಸಿ ಇಟ್ಟಿದ್ದೀನಿ. ನಿಮ್ಗೆ ಅದು ಮಾಡ್ತಾ ತೋರಿಸ್ತೀನಿ. ಈಗ ಸೀಮೆ ಬದನೆಕಾಯನ್ನು ನಾನು ಸಿಪ್ಪೆ ತೆಗೆದು ಸುಶಾಂತ್ ಹತ್ರ ಕಟ್ ಮಾಡಿಸ್ತಾ ಕೊಟ್ಟು ನಾನು ಇದೆಲ್ಲ ಹುರಿಯಕ್ಕೆ ಹೊರಡೋಣ. ಇದನ್ನು ಅವ್ನು ಕಟ್ ಮಾಡ್ತಾನೆ. ಹುಳಿ ಮಾಡೋಕ್ಕೆ ಹುರ್ಕೊಳ್ಳೋಣ. ಒಂದು ಸ್ವಲ್ಪ, ಒಂದು ಅರ್ಧ ಚಮಚದಷ್ಟು ಕೊಬ್ಬರಿ ಎಣ್ಣೆ ಹಾಕ್ತಾಯಿದ್ದೀನಿ. ಅದಕ್ಕೆ ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಅರ್ಧ ಚಮಚ ಕಡಲೆಬೇಳೆ. ಅದೊಂಚೂರು ಬಿಸಿ ಆಗ್ತಿದ್ದ ಹಾಗೆ ಉದ್ದಿನಬೇಳೆ ಹಾಕ್ತೀನಿ. ಆಮೇಲೆ ಒಂಚೂರು ಬಿಸಿ ಆಗ್ತಿದ್ದ ಹಾಗೆ 2 ಚಮಚ ಧನಿಯಾ, 2 ಚಮಚ ಧನಿಯಾ ಹಾಕಿದ್ದೀನಿ. ಅದ್ರ ಜೊತೆ ನೀವು ಕರ್ಬೇವು ಸೊಪ್ಪನ್ನು ಹಾಕ್ಕೊಳ್ಳಿ. ನಾನು ಹುಳಿ ಮಾಡೋವಾಗ ಕರ್ಬೇವು ಸ್ವಲ್ಪ ಜಾಸ್ತಿ ಹಾಕ್ತೀನಿ. ಯಾಕಂದರೆ ಹುಳಿ ಕುದಿಯೋವಾಗಲೂ ಕರ್ಬೇವು ಸೊಪ್ಪು ಹಾಕ್ತೀವಿ, ಆದರೆ ಆ ಹುಳಿಯಲ್ಲಿರೋ ಕರ್ಬೇವು ಸೊಪ್ಪನ್ನು ಎಲ್ಲರೂ ಬದಿಗಿಡ್ತಾರೆ. ನೀವು ಕರ್ಬೇವು ಸೊಪ್ಪು ಹುರಿಯೋಕ್ಕೆ ಹಾಕ್ಕೊಂಡ್ಬಿಟ್ರೆ ಅದು ಆರೋಗ್ಯಕ್ಕೆ ತುಂಬ ಒಳ್ಳೇದಲ್ವ ನಿಮ್ಗೆ, ಅದು ದೇಹಕ್ಕೆ ಸೇರುತ್ತೆ. ನಿಮಗೆ ರುಬ್ಬಿ ಬಿಡ್ತೀವಲ್ವ ನಾವು ಅದನ್ನು ಹಾಕಿಬಿಟ್ಟು, ಹಾಗಾಗಿ ನಿಮಗೆ ಅದು ದೇಹಕ್ಕೆ ಸೇರುತ್ತೆ. ಇದ್ರ ಜೊತೆ ನಾನು ಬ್ಯಾಡಗಿ ಮೆಣಸುಗಳನ್ನು ಹಾಕ್ತಾಯಿದ್ದೀನಿ. ಮೆಣಸು ಸ್ವಲ್ಪ ಮೆತ್ತಗಿರತ್ತೆ, ಅದು ಹಾಕಿ ಅದ್ರ ಜೊತೆ ನಾವು ಒಂದು 1/4 ಚಮಚ ಜೀರಿಗೆ, ಒಂದು 10ರಿಂದ 12 ಮೆಂತ್ಯದ ಕಾಳು ಹಾಕ್ಕೊಂಡಿದ್ದೀವಲ್ಲ, ಇದೆಲ್ಲ ಹುರಿಯೋಕ್ಕೆ ಶುರು ಮಾಡಿ ಸ್ವಲ್ಪ ಕೆಂಪಾಗಲಿ. ಜೊತೆಯಲ್ಲಿ ಒಂದು ಕಡಲೆಕಾಯಿ ಬೀಜದಷ್ಟು ಇಂಗು. ನಿಮಗೆ ಈರುಳ್ಳಿ ಬೆಳ್ಳುಳ್ಳಿ ಯಾವುದೂ ಉಪಯೋಗಿಸಲ್ವಲ್ಲ ನಾವು ಅಡುಗೆಗೆ, ಹಾಗಾಗಿ ನಿಮಗೆ ಇಂಗು ಹಾಕಿದಾಗ ಅಡುಗೆಗೆ ತುಂಬ ಒಂದು ಘಮ ಚೆನ್ನಾಗಿರತ್ತೆ. ಒಂದು ಚಿಕ್ಕ ಕಡಲೆಕಾಳು ಬೀಜದಷ್ಟು ಇಂಗು ಹಾಕಿದ್ದೀನಿ. ಎಲ್ಲ ಸೇರಿ ಸ್ವಲ್ಪ ಹೊಂಬಣ್ಣ ಬರೋ ತನಕ ಹುರಿಯೋಣ. ಈಗ ಕೆಂಪಾಯಿತು ಹುರಿದಿರೋದು. ನಾನು ಆಫ್ ಮಾಡ್ತಾಯಿದ್ದೀನಿ ಗ್ಯಾಸನ್ನು. ಆಫ್ ಮಾಡಿ ಒಂದು ಸ್ವಲ್ಪ ತಣ್ಣಗಾಗಲಿ. ಸೀಮೆ ಬದನೆಕಾಯಿ ಹೋಳು ಬೇಯ್ತಾ ಇದೆ. ಅದಕ್ಕೆ ಒಂದು ಸ್ವಲ್ಪ ಅರಿಶಿನ, ಆಮೇಲೆ ನಾವು ರುಚಿಗೆ ಬೆಲ್ಲ ಇಟ್ಕೊಂಡಿದ್ದೀವಲ್ಲ ಬೆಲ್ಲ ಇಷ್ಟು ಹಾಕಿಬಿಟ್ಟು ಬೇಯಕ್ಕೆ ಬಿಡೋಣ. ಇನ್ನೂ ಪೂರ್ತಿ ಬೆಂದಿಲ್ಲ, ಬೇಯಕ್ಕೆ ಬಿಡೋಣ. ಅಷ್ಟೊತ್ತಿಗೆ ನಾವು ಹುರಿದಿರೋ ಮಸಾಲಾನ ಮಿಕ್ಸಿ ರುಬ್ಕೊಳ್ಳೋಣ.
ಈಗ ನಾವು ಹುರಿದಿಟ್ಟಿರೋ ಮಸಾಲ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೊಂಡು ಬಿಡೋಣ. ಕಾಯಿ ಹಾಕ್ಕೋತಿದ್ದೀನಿ. ಹಾಗೆ ನಾನು ಹುಣಸೆ ಹಣ್ಣನ್ನು ಕುದಿಸಿ ಅದರ ಕಸ ತೆಗೆದಿಟ್ಕೊಂಡಿದ್ದೀನಿ. ನೀವು ಹುಣಸೆ ರಸನೂ ಹಾಕ್ಬೋದು ಹುಳಿಗೆ, ಅಲ್ಲಿ ಬೇಯ್ತಿರೋ ತರಕಾರಿಗೆ. ನಾನು ರುಬ್ಬಕ್ಕೆ ಹಾಕ್ತಾ ಇದ್ದೀನಿ. ಆದರೆ ಕೆಲವು ಹುಳಿಗಳಿಗೆ ನೀವು ಹುಣಸೆ ಹಣ್ಣು ಆ ತರಕಾರಿ ಬೇಯುವಾಗಲೇ ಅಲ್ಲಿ ಹಾಕಲೇಬೇಕಾಗತ್ತೆ ರಸ. ಬೆಂಡೆಕಾಯಿ, ಬದನೆಕಾಯಿ ಇದೆಲ್ಲ ನಾವು ಹುಳಿ ಮಾಡಬೇಕಾದ್ರೆ ಹುಣಸೆ ಹಣ್ಣನ್ನು ನೀವು ಬೇಯ್ತಿರೋ ತರಕಾರಿಗೆ ಹುಣಸೆ ಹಣ್ಣಿನ ರಸ ಹಾಕಬೇಕು. ಬಟ್ ನಾನೀಗ ಇವತ್ತು ಇದಕ್ಕೆ ಮಿಕ್ಸಿ ರುಬ್ಬಕ್ಕೆ ಹಾಕ್ಕೊಳ್ತಿದ್ದೀನಿ. ನೀವು ಮಿಕ್ಸಿ ಹಾಕ್ಕೊಂಡು ಬರ್ತೀನಿ. ಮಿಕ್ಸಿ ರುಬ್ಕೊಂಡು ಬಂದಿದ್ದೀನಿ. ನೀವು ಯಾವತ್ತು ಹುಳಿಗೆ ರುಬ್ಬಬೇಕಾದ್ರೆ ತುಂಬ ಗಂಧದ ಥರ ನುಣ್ಣಗೆ ರುಬ್ಬಬೇಡಿ, ಸ್ವಲ್ಪ ತರಿ ತರಿಯಾಗಿರ್ಬೇಕದು. ಆಗ ನಿಮ್ಗೆ ಸಾಂಬಾರು ಹುಳಿ ತುಂಬ ಟೇಸ್ಟಿಯಾಗಿ ಬರುತ್ತೆ. ನಾನು ಅದ್ರ ಜೊತೆ ನೋಡಿ ಬೇಳೆಯನ್ನು, ತೊಗರಿಬೇಳೆ ನಾನು ಬೇಯಿಸಿ ಇಟ್ಕೊಂಡಿದ್ದೀನಿ. ಇಲ್ಲಿ ಹೋಳು ಬೆಂದಿದೆ, ಈಗ ಸೀಮೆ ಬದನೆಕಾಯಿ ಹೋಳು ಬೆಂದಿದೆ. ಅದಕ್ಕೆ ನಾನು ತೊಗರಿಬೇಳೆಯನ್ನು, ಬೇಯಿಸಿರೋ ತೊಗರಿಬೇಳೆಯನ್ನು ಹಾಕ್ತಾಯಿದ್ದೀನಿ. ನೋಡಿ, ಬೇಳೆ ಹಾಗೂ ಸೀಮೆ ಬದನೆಕಾಯಿ ಜೊತೆಲಿ ಸೀಮೆ ಬದನೆಕಾಯಿ ಬೆಂದಾಯಿತು. ಈಗ ಅದಕ್ಕೆ ನೀವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ. ಎಷ್ಟು ಬೇಕು ನಿಮಗೆ, ಎಷ್ಟು ನೀವು ಹುಳಿ ಮಾಡಿರ್ತೀರ ಅದ್ರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ. ನಾವು ರುಬ್ಬಿರೋ ಮಸಾಲ ಇದೆಯಲ್ವಾ, ಅದನ್ನು ಹಾಕೋಣ. ನಾನು ಮಿಕ್ಸಿ ಜಾರ್ಗೆ ಒಂಚೂರು ನೀರು ಹಾಕಿ ಹಾಕ್ತಾಯಿದ್ದೀನಿ. ನಿಮಗೆ ಎಷ್ಟು ದಪ್ಪ ಬೇಕು, ಯಾವ ಹದ ಬೇಕು, ನಿಮಗೆ ತುಂಬ ಗಟ್ಟಿಯಾಗಿರಬೇಕು ಅಂದರೆ ಸ್ವಲ್ಪ ನೀರು ಕಡಿಮೆ ಹಾಕ್ಕೊಳ್ಳಿ. ಇಲ್ಲ ಸ್ವಲ್ಪ ಇನ್ನೂ ನೀರಾಗಿರಬೇಕು, ನೀರು ನೀರಾಗಿರಬೇಕು ಅಂತ ಅನಿಸಿದ್ರೆ ಇನ್ನೊಂಚೂರು ನೀರು ಹಾಕ್ಕೊಳ್ಳಿ. ನಾನು ತುಂಬ ನೀರೂ ಇಲ್ಲ, ತುಂಬ ಗಟ್ಟಿನೂ ಇಲ್ಲ, ಆ ಥರ ಮೀಡಿಯಮ್ ಕನ್ಸಿಸ್ಟೆನ್ಸಿನಲ್ಲಿ ಮಾಡ್ತೀನಿ ಪ್ರತಿದಿನ ಹುಳಿ. ನಮ್ಮನೇಲಿ ದಿನ ಹೆಚ್ಚಿನ ದಿನ ಹುಳಿ ಇರಲೇಬೇಕು, ಹಾಗಾಗಿ ದಿನಕ್ಕೊಂದು ತರಕಾರಿ ಹುಳಿ ಮಾಡೋದು. ಈಗ ಒಂದು 4 ತೊಳೆದಿರೋ ಕರಿಬೇವು ಸೊಪ್ಪನ್ನು ಒಂಚೂರು ನೀವು ಕೈಯಲ್ಲಿ ಹಿಸ್ಕಿ ಹಾಕಿ. ಆದರೆ ಈ ಥರ ಹಾಕಿದಾಗ ಪ್ರತಿಯೊಬ್ಬರು ಹೊರಗಡೆ ಎತ್ತಿಟ್ಬಿಡ್ತಾರೆ. ಅದಕ್ಕೋಸ್ಕರ ನಾನು ಆದಷ್ಟು ಜಾಸ್ತಿ ಹುಳಿಗೆ ಹುರಿಯೋವಾಗನೇ ಹಾಕ್ಕೋತೀನಿ. ಅದು ನಮ್ಮ ದೇಹಕ್ಕೆ ಸೇರುತ್ತೆ. ಇದು ಏನಾಗುತ್ತೆ, ಊಟ ಮಾಡುವಾಗ ಎಲ್ಲರೂ ಸೈಡಿಗೆ ಎತ್ತಿಟ್ಬಿಡ್ತಾರೆ. ನೀವು ಹುಳಿ ಕುದ್ದಾಗ, ಚೆನ್ನಾಗಿ ಕುದಿಯೋಕ್ಕೆ ಶುರು ಮಾಡಿದಾಗ ಸ್ವಲ್ಪ ಹೊತ್ತೊಂದು 2 ನಿಮಿಷ ಸಿಮ್ಮಲ್ಲಿಟ್ಟು ಕುದಿಸಿ, ಆಮೇಲೆ ಒಂದು ಮಾಮೂಲಿ ಒಗ್ಗರಣೆ, ಇಂಗು, ಕರಿಬೇವು, ಸಾಸಿವೆ ಹಾಕಿಬಿಟ್ಟು ಒಗ್ಗರಣೆ ಮಾಡ್ಬೋದು. ಎಲ್ಲ ಪ್ರತಿದಿನವೂ ನಾವು ಹುಳಿಗೆ ಒಗ್ಗರಣೆ ಮಾಡಲ್ಲ, ಬೇಕಂದರೆ ನಿಮಗೆ ನೀವು ಮಾಡ್ಕೋಬೋದು. ನಾನು ಇವತ್ತೊಂಚೂರು ನಿಮಗೆ ಒಗ್ಗರಣೆ ಮಾಡಿ ಹಾಕ್ತಾ ಇದ್ದೀನಿ.
ಹುಳಿ ಕುದೀತಾ ಇದೆ. ಈ ಕಡೆ ಒಗ್ಗರಣೆ ಮಾಡ್ಕೊಂಡು ಬಿಡೋಣ. ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆಯಿತು, ಅದಕ್ಕೆ ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಚಟಪಟ ಅನ್ನುವಾಗ ಒಂದು ಸ್ವಲ್ಪ ಇಂಗು ಹಾಕಿ, ಕರ್ಬೇವಿನ ಸೊಪ್ಪು ಒಂದು 4 ಎಳೆ ಕರ್ಬೇವಿನ ಸೊಪ್ಪು ಹಾಕೋಣ. ಸಾಸಿವೆ ಚಿಟಪಟ ಅಂದ ತಕ್ಷಣ ಒಗ್ಗರಣೆನ ನೀವು ಕುದೀತಾ ಇರುವ ಸಾಂಬಾರಿಗೆ, ಹುಳಿಗೆ ಹಾಕಿಬಿಡಿ. ಈಗ ನಿಮ್ಮ ರುಚಿ ರುಚಿಯಾದ ಸೀಮೆ ಬದನೆಕಾಯಿ ಸಾಂಬಾರು ಊಟಕ್ಕೆ ರೆಡಿ ಆಯಿತು. ಬಿಸಿ ಬಿಸಿ ಅನ್ನದ ಜೊತೆ ನೀವು ಸೀಮೆ ಬದನೆಕಾಯಿ ಹುಳಿ ಹಾಕ್ಕೊಂಡು ಚೆನ್ನಾಗಿ ಊಟ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಾಗಿದೆ ಸೀಮೆ ಬದನೆಕಾಯಿ ಹುಳಿ ಅಂತ ನೋಡಿ. ಘಮ ಘಮ ಸೀಮೆ ಬದನೆಕಾಯಿ ಹುಳಿ ರೆಡಿಯಾಗಿದೆ ನೋಡಿ. ಬಿಸಿ ಬಿಸಿ ಅನ್ನಕ್ಕೆ ಬಿಸಿ ಬಿಸಿ ಸೀಮೆ ಬದನೆಕಾಯಿ ಹುಳಿ ಹಾಕ್ಕೊಂಡು ಊಟ ಮಾಡಿದ್ರೆ ಆಹಾ, ಅದರ ರುಚಿಯನ್ನು ಸವಿಯೋದೇ ಒಂದು ಖುಷಿ ನೋಡಿ. ಅದೇ ರೀತಿ ನೀವು ಯಾವ ತರಕಾರಿದು ಮಾಡ್ಕೋಬೋದು ಆ ಥರ. ಈಗ ಅನ್ನಕ್ಕೆ ನೀವು ಬಿಸಿ ಬಿಸಿ ಸೀಮೆ ಬದನೆಕಾಯಿ ಹುಳಿ ಹಾಕ್ಕೊಂಡು ಚೆನ್ನಾಗಿ ಊಟ ಮಾಡ್ಬೋದು. ಹೀಗೆ ಪ್ರತಿದಿನ ನೀವು ಒಂದು ತರಕಾರಿ, ಇವತ್ತೊಂದು ತರಕಾರಿ, ನಾಳೆ ಇನ್ನೊಂದು ತರಕಾರಿ, ಈ ಥರ ವಿವಿಧ ತರಕಾರಿಗಳನ್ನು ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ತರಕಾರಿ ತಿನ್ನೋದು. ಹಾಗಾಗಿ ಪ್ರತಿದಿನ ಒಂದೊಂದು ತರಕಾರಿಯಲ್ಲಿ ವಿಧ ವಿಧವಾದ ಹುಳಿ ಮಾಡಿಕೊಂಡು ನೀವು ಆರಾಮಕ್ಕೆ ಖುಷಿಯಿಂದ ರುಚಿಯಾಗಿ ಊಟ ಮಾಡಿ ಅಂತ ಹೇಳ್ತಾ, ಅಲ್ಲಿ ತನಕ ನಮ್ಮನ್ನು ನಿಮ್ಮೆಲ್ಲರನ್ನ ರಾಯರು ಕಾಪಾಡಲಿ ಅಂತ ಪ್ರಾರ್ಥಿಸ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು, ನಮಸ್ಕಾರ.